Hukkeri ಸುದ್ದಿ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಾಳ್ ಗ್ರಾಮದಲ್ಲಿ ಅಸ್ಪೃಶ್ಯತೆ ಇನ್ನುವರೆಗೂ ನಡೀತಾ ಇರುವುದಕ್ಕೆ ಇದುವೇ ಸಾಕ್ಷಿ. ಕರ್ನಾಟಕ ಸಮತಾ ಸೈನಿಕ ದಳ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಪ್ರತಿಭಟನೆ ಮುಖಾಂತರ ತಹಶೀಲ್ದಾರರಿಗೆ ಮನವಿ ಪತ್ರ ನೀಡಲಾಯಿತು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಾಳ್ ಗ್ರಾಮದ ಯಮನೂರಪ್ಪ ಈರಪ್ಪ ಬಂಡಿಹಾಳ್ 23 ವರ್ಷದ ಈತನು ಕಟಿಂಗ್ ಮಾಡಿಸಿಕೊಳ್ಳಲು ಕರಮುಡಿ ಗ್ರಾಮದ ಮುದುಕಪ್ಪ ಅಂದಪ್ಪ ಹಡಪದ್ ಈತನ ಹತ್ತಿರ ಹೋಗಿರುತ್ತಾನೆ. ಸದರಿ ಮುದುಕಪ್ಪ ಅಂದಪ್ಪ ಹಡಪದ್ ಈತನು ಯಮನೂರಪ್ಪ ಈರಪ್ಪ ಬಂಡಿಹಾಳ್, ನೀನು ಪರಿಶಿಷ್ಟ ಜಾತಿ ಅಂದ್ರೆ ಎಸ್ಸಿ ವ್ಯಕ್ತಿ ಇದ್ದು ನಾನು ನಿಮ್ಮ ಜಾತಿಯವರಿಗೆ ಕಟಿಂಗ್ ಮಾಡುವುದಿಲ್ಲ ಎಂದು ಅಮಾನವೀಯವಾಗಿ ಹೇಳಿದ್ದರಿಂದ ಮಾತಿಗೆ ಮಾತು ಬೆಳೆದು ಮುದುಕಪ್ಪ ಅಂದಪ್ಪ ಹಡಪದ್ ಈತನು ಪರಿಶಿಷ್ಟ ಜಾತಿಯ ಯಮನೂರಪ್ಪ ಈರಪ್ಪ ಬಂಡಿಹಾಳ್ ಈತನನ್ನ ತನ್ನ ಕೈಯಲ್ಲಿ ಇದ್ದ ಕತ್ರಿಯಿಂದ ಚುಚ್ಚಿ ಚುಚ್ಚಿ ಕೊಲೆ ಮಾಡಿರುತ್ತಾನೆ. ನಂತರ ಮುದುಕಪ್ಪ ಅಂದಪ್ಪ ಹಡಪದ್ ಈತನು ಕೊಲೆ ಮಾಡಿ ಯಮನೂರಪ್ಪ ಬಂಡಿಹಾಳ್ ಈತನ ಸಹೋದರನಿಗೆ ಫೋನ್ ಮಾಡಿ, ನಿಮ್ಮ ಸಹೋದರ ನಮ್ಮ ಅಂಗಡಿಯ ಮುಂದೆ ಮಲಗಿದ್ದಾನೆ, ಆತನನ್ನ ಕರೆದುಕೊಂಡು ಹೋಗಿ ಎಂದು ಹೇಳಿರ್ತಾನೆ. ಆಗ ಯಮನೂರಪ್ಪ ಬಂಡಿಹಾಳ್ ಈತನ ಸಹೋದರ ಸ್ಥಳಕ್ಕೆ ಬಂದು ಯಮನೂರಪ್ಪ ಬಂಡಿಹಾಳ್ ಈತನನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಸದರಿ ಆಸ್ಪತ್ರೆಯ ವೈದ್ಯರು ಯಮನೂರಪ್ಪ ಬಂಡಿಹಾಳ್ ಈತನು ಮೃತನಾಗಿರುತ್ತಾನೆ ಎಂದು ತಿಳಿಸಿರುತ್ತಾರೆ. ಸದರಿ ಘಟನೆಯ ಕುರಿತು ಮುದುಕಪ್ಪ ಅಂದಪ್ಪ ಹಡಪದ್ ಈತನ ಮೇಲೆ ಎಫ್ಐಆರ್ ದಾಖಲಾಗಿದ್ದು, ಈ ಕಾರಣ ಮಾನ್ಯರು ಮೃತ ಯಮನೂರಪ್ಪ ಈರಪ್ಪ ಬಂಡಿಹಾಳ್ ಈತನ ಕುಟುಂಬಕ್ಕೆ ಆದಷ್ಟು ಬೇಗನೆ ಸರ್ಕಾರದಿಂದ ಬರತಕ್ಕ ಸೌಲಭ್ಯಗಳನ್ನ ಕೂಡಲೇ ಪೂರೈಸಬೇಕು ಮತ್ತು ತಪ್ಪಿತಸ್ಥನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ಸಂದರ್ಭದಲ್ಲಿ ಕರ್ನಾಟಕ ಸಮತಾ ಸೈನಿಕ ದಳ ಜಿಲ್ಲಾ ಅಧ್ಯಕ್ಷರಾದ ಶಿವಾಜಿ ಎನ್ ಬಾಲೇಶ್ಗೋಳ್, ಕಾನೂನು ಸಲಹೆಗಾರ ರಾಜೇಂದ್ರ ಮೂಶಿ, ದಲಿತ ಮುಖಂಡರಾದ ಸುನೀಲ್ ಭೈರನ್ನವರ್, ತಾಲೂಕಾ ಅಧ್ಯಕ್ಷರಾದ ಷಣ್ಮುಖ್ ದೇವರಮನೆ, ಗಣಪತಿ ಜಾಡರ್, ಹಂಜಾನಟ್ಟಿ ಗ್ರಾಮದ ಕರ್ನಾಟಕ ಸಮತಾ ಸೈನಿಕ ದಳ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. Bureau report Mahantesh Bevinakatti, hello Hukkeri news, Hukkeri.
ಯಾವತ್ತು ಈ ಒಂದು ಅಭಿವೃದ್ಧಿಯ ಪಥದಲ್ಲಿ ಸಾಗಿರ್ತಕ್ಕ ಸಂದರ್ಭದಲ್ಲಿ ಇಂಥ ಒಂದು ಅಹಿತಕರ ಘಟನೆ ನಡೆದಿರ್ತಕ್ಕಂಥ ಭಾಳ ವಿಷಾದನೀಯ. ಇಂಥ ಕೃತ್ಯ, ಹೀನ ಕೃತ್ಯ ಮಾಡ್ತಕ್ಕಂಥ ವ್ಯಕ್ತಿಗಳ ಮೇಲೆ ಸರ್ಕಾರ ತಕ್ಷಣವೇ ಕ್ರಮಗೈದು ಅಂತಹ ವ್ಯಕ್ತಿಗೆ ಶಿಕ್ಷೆ ಕೊಡೋದ್ರ ಮುಖಾಂತರ ಮುಂಬರುವ ದಿನಗಳಲ್ಲಿ ಇಂಥ ಘಟನೆಗಳು ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ನಡೆಸ್ಕೋಬೇಕು. ಆಗಿರಂಥ ಈ ದುರ್ಘಟನೆಯನ್ನು ಸರಿಪಡಿಸುವಲ್ಲಿ ಯಶಸ್ವಿಯಾಗಿ ಆ ಒಂದು ಅಮಾನವೀಯ ಕೃತ್ಯದಲ್ಲಿ ಮೃತಗಿರ್ತಕ್ಕಂಥ ವ್ಯಕ್ತಿಗೆ ಸರ್ಕಾರದಿಂದ ಎಲ್ಲ ಸೌಲಭ್ಯಗಳನ್ನು ದೊರಕಿಸಿ, ಆ ಕೃತ್ಯ ಮಾಡಿರ್ತಕ್ಕಂತಹ ವ್ಯಕ್ತಿಗೆ ಕಠಿಣವಾದ ಶಿಕ್ಷೆ ಕೊಟ್ಟು ಈ ಒಂದು ವ್ಯವಸ್ಥೆಯನ್ನು ಸಮಾಧಾನಪಡಿಸಬೇಕಂತ ತಮ್ಮಲ್ಲಿ ಕಳಕಳಿನಂತೆ ಬೇಡ್ತಾ, ಯಾವತ್ತೂ ಇಂಥ ದುರ್ಘಟನೆ ನಡಿಬಾರ್ದು ಅಂತ ಮುನ್ನೆಚ್ಚರಿಕೆ ವಹಿಸ್ತಾ ಈ ಒಂದು ಸಂದೇಶನ ತಮ್ಮೆಲ್ಲರಿಗೆ ದ್ವೇಷಪೂರ್ವಕ ಮಾಡಿಕೊಳ್ಳೋ ಜೊತೆಗೆ ಕಠಿಣವಾಗಿಯೂ ಕೂಡ ನಾವು ಇವತ್ತು ಖಂಡಿಸ್ತೇವೆ. ಇಂಥ ದುರ್ಘಟನೆ ಮುಂದೆ ನಡಿಬಾರ್ದು ಅಂತ ಸರ್ಕಾರ ಎಚ್ಚೆತ್ತಿ ಇದಕ್ಕೆ ಸರಿಯಾದ ಕಾನೂನಾತ್ಮಕವಾಗಿ ಕ್ರಿಯೆಗಳನ್ನು ಕೇಳಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಜೈ ಭೀಮ್.